ಬಿ ಜೆ ಪಿಯವರಿಗೆ ಎನ್ ಡಿ ಎವರಿಗೆ ಅಲ್ಪಸಂಖ್ಯಾತರ ಮೇಲೆ ಕೋಪ ಇದೆ ಅವರು ಯಾಕಂತಂದರೆ ಬಿ ಜೆ ಪಿಯವರು ಯಾವತ್ತೂ ಕೂಡ ಜಾತ್ಯತೀತದ ಪರವಾಗಿರ್ತಕ್ಕಂಥ ಸೆಕ್ಯುಲರಿಸಮ್ ಪರವಾಗಿಲ್ಲ ಅವರು ಸಾಮಾಜಿಕ ನ್ಯಾಯದ ಪರ ಇಲ್ಲ ಮೊದಲಿಂದ ಕೂಡ ಅವರು ಬಿ ಜೆ ಪಿಯವರು ದೇ ಆರ್ಸ್ ಕಮ್ಯುನಲ್ ಪಾರ್ಟಿ ಕಮ್ಯುನಲ್ ಪಾರ್ಟಿಯವರು ಸೊ ಹಾಗಾಗಿ ಅವರು ಜಾತ್ಯತೀತ ತತ್ವದಲ್ಲಿ ನಂಬಿಕೆ ಇಲ್ಲದೆ ಇರತಕ್ಕಂಥ ಜನ ಈಗ ಕನ್ವರ್ಷನ್ ಬಗ್ಗೆ ಕಾನೂನು ತಂದವರು ಯಾರು ಅವರೇ ಅಲ್ವ ಬಿ ಜೆ ಪಿ ಅವರವರು ಕೌಸ್ ಅಮೆಂಡ್ಮೆಂಟ್ ತಗೊಂಡವರು ಯಾರು ಅವರೇ ಅಲ್ವ ಇದನ್ನು ಹಂಗೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ನಾವು ಸಂಪೂರ್ಣವಾಗಿ ಅದನ್ನು ವಿರೋಧ ಮಾಡಬೇಕು ಇರೋದು ಸಂವಿಧಾನ ನಂಬಿಕೆ ಇರತಕ್ಕಂಥ ನಾವು ಸಂವಿಧಾನದ ಪ್ರಕಾರ ಎಲ್ರಿಗೂ ಸಮಾನ ಅವಕಾಶಗಳಿದೆ ಮತ್ತು ಅವರ ಪರ್ಸನಲ್ ಬಗ್ಗೆ ಇಂಟರ್ಫಿಯರ್ ಆಗೋದಕ್ಕೆ ನಾವು ಸಂಪೂರ್ಣ ಕಾಂಗ್ರೆಸ್ ಪಾರ್ಟಿ ಮತ್ತು ಇಂಡಿಯಾ ಪಾರ್ಟಿಗಳು O que eu